ಹರಿ ಓಂ ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಜನವರಿ 15ನೇ ತಾರೀಕು ಸಂಕ್ರಾಂತಿ ಹಬ್ಬ ಇದೆ. ಕೆಲವರು ಕನ್ಫ್ಯೂಸ್ ಆಗಿದ್ದಾರೆ, 14ನೇ ತಾರೀಕುನು ಸಂಕ್ರಾಂತಿ ಹಬ್ಬ ಅಂತ ಹೇಳಿ ಕ್ಯಾಲೆಂಡರ್ಗಳಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಏಕಾದಶಿ ಇದೆ. ಏಕಾದಶಿ ಇರೋದ್ರಿಂದ ಮಧ್ಯಾಹ್ನ ಒಂದು 3 ಗಂಟೆ ಮೇಲೆ ಪ್ರಾರಂಭ ಆಗುತ್ತೆ. ಆದ್ರೆ ನಮ್ಗೆ ಸೂರ್ಯೋದಯ ಸಿಗೋದು ಸ್ನೇಹಿತರೆ ಸಂಕ್ರಾಂತಿ ದ್ವಾದಶಿ ದಿನ. ಹಂಗಾಗಿ ಏಕಾದಶಿ ದಿನ ಎಲ್ಲಾರು ಉಪವಾಸ ಇರ್ತಾರೆ. ಹಾಗೂ ದ್ವಾದಶಿ ದಿನ 15 ಬಿದ್ದಿರೋದ್ರಿಂದ ಗುರುವಾರ ಎಲ್ಲಾರುನು ಈ ಒಂದು ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿ 15ನೇ ತಾರೀಕು ನೋಡೋಣ ಒಂದ್ ನೈವೇದ್ಯ ಮಾಡಿ ಇಕ್ಕದ್ರಿಂದನೂ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಈ ಸಂಕ್ರಾಂತಿ ಹಬ್ಬನ ಸ್ನೇಹಿತರೆ ಸೂರ್ಯೋದಯ ಪ್ರಾರಂಭ ಆದಾಗ್ಲೇ ನಾವು ಈ ಪೂಜೆನ ಪ್ರಾರಂಭ ಮಾಡ್ಬೇಕು. ಹಂಗಾಗಿ 15ನೇ ತಾರೀಕು ಸಿಕ್ಕಿದೆ. ಈ ಸಂಕ್ರಾಂತಿ ಹಬ್ಬ ಅಂದ್ರೇನೆ ನಮ್ಗೆ ಮೊದ್ಲು ಸೂರ್ಯನ ಪೂಜೆಯಿಂದನೇ ನಾವು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಹಂಗಾಗಿ ಮನೇಲಿ ನೀವೆಲ್ಲ ಒಂದು ಸ್ವಚ್ಛ ಮಾಡ್ಕೊಂಡು ಒಂದು ಪೂಜೆ ಎಲ್ಲ ಹಿಂದಿನ ದಿವ್ಸನೇ ರೆಡಿ ಮಾಡ್ಕೊಂಡು ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಎಳ್ಳು ಮತ್ತೆ ಅರಿಶಿಣ ಎಲ್ಲ ಬೆರೆಸ್ಕೊಂಡು ನೀವೊಂದು ಸ್ನಾನ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ ಈ ಸಂಕ್ರಾಂತಿ ಹಬ್ಬದ ದಿನ. ಮತ್ತೆ ಮಕ್ಕಳಿಗೆ ನೀವು ಸ್ನಾನ ಮಾಡ್ಸೋದಕ್ಕೆ ಮುಂಚೆ ಎಳ್ಳೆಣ್ಣೆ ತಗೊಂಬಂದು 5 ವರ್ಷದ ಒಳಗಿನ ಮಕ್ಕಳಿಗೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಳು ಮಕ್ಳೇ ದೇವ್ರ ಸಮಾನ, ಅವ್ರಿಗೆ ಒಂದ್ ಸ್ವಲ್ಪ ಎಳ್ಳೆಣ್ಣೆಯಿಂದ ಮೈಯೆಲ್ಲ ಹಚ್ಚಿ ಸ್ನಾನ ಮಾಡ್ಸೋದ್ರಿಂದ ಮಕ್ಳಿಗೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಏನೊಂದ್ ದೋಷ ಅಂತ ಇದೆ ಅದೆಲ್ಲ ಬಗೆಹರಿಯುತ್ತೆ. ಮತ್ತೆ ಈ ದೊಡ್ಡೋರುನು ಒಂದೊಂದ್ ಸ್ವಲ್ಪ ತಲೆಗೆ ನತ್ತಿಗೆ ಹಾಕೊಂಡು ಎಳ್ಳೆಣ್ಣೆನ ಸ್ನಾನ ಮಾಡೋದ್ರಿಂದ ತುಂಬಾ ಫಲ ಸಿಗುತ್ತೆ. ಈ ಸಂಕ್ರಮಣ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ಆ ನಂತರ ಏನು ಒಂದು ಸಂಕ್ರಾಂತಿ ಹಬ್ಬ ಅಂದ್ರೆ ಈ ವರ್ಷದಲ್ಲಿ ನಾವೇನ್ ಬೆಳೆ ಬೆಳ್ದಿರ್ತೀವೋ ಆ ರಾಶಿಗಳನ್ನೆಲ್ಲ ಒಂದ್ ಕಡೆ ಹಾಕಿ ದವಸ ಧಾನ್ಯಗಳಿಗೆಲ್ಲ ಒಂದು ಕಣಗಳಲ್ಲಿ ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡಿ ಅದನ್ನ ಒಂದು 3 ಭಾಗ ತರ ಮಾಡಿ ಒಂದು ಭಾಗ ಅವರು ಮುಂದಿನ ವರ್ಷ ಬಿತ್ತನೆಗೆ ಎತ್ತಿಡ್ತಾರೆ. ಇನ್ನೊಂದ್ ಭಾಗನ ದೇವಸ್ಥಾನಗಳಿಗೆ ದಾನ ಧರ್ಮವನ್ನ ಮಾಡ್ತಾರೆ. ಯಾವುದೇ ಒಂದು ಹಬ್ಬಗಳಲ್ಲಿ ನೋಡಿ, ಶಿವರಾತ್ರಿ ಸಂಕ್ರಾಂತಿಯಲ್ಲಿ ಅವ್ರು ಬೆಳೆದಂತ ಒಂದ್ ಕಾಳು ಕಡ್ಡಿ ರಾಗಿ ಅಕ್ಕಿಯಿಂದನೂ ದಾನ ಮಾಡೋ ಒಂದ್ ಸಂಪ್ರದಾಯ ಕಾಲದಿಂದನೂ ಬಂದಿದೆ ಸ್ನೇಹಿತರೆ. ಹಂಗಾಗಿ ನೀವು ನಿಮ್ ಕೈಲಾದಷ್ಟು ದೇವಸ್ಥಾನಗಳಿಗೊಂದು ದಾನ ಮಾಡಿ. ಮತ್ತೆ ಗೋಮಾತೆಗಳಿಗೆ ಸಂಜೆ ಅವ್ರಿಗೆ ಒಂದು ಅಲಂಕಾರ ಮಾಡಿ ಕಲರ್ ಕಲರು ಇಂದ ಒಂದು ರಂಗೋಲಿಗಳನ್ನ ಬಿಡಿಸಿ, ಮೈ ಮೇಲೆ ಚಿತ್ರಗಳನ್ನ ಬಿಡಿಸಿ, ಅವ್ರಿಗೊಂದು ಟೇಪ್ಗಳು ಕಟ್ಟಿ, ಬಣ್ಣದ ಪೀಪಿಗಳನ್ನ ಕಟ್ಟಿ, ಅವ್ರನ್ನ ಬೆಂಕಿಯ ಒಳಗೆ ಹಾಕಿ ಅವ್ರಿಗೆ ಬೆಂಕಿ ಮೇಲೆ ಓಡಿಸ್ತಾರೆ. ಹಂಗ ಓಡ್ಸೋದ್ರಿಂದ ಅವ್ರಿಗೆ ದೃಷ್ಟಿ ದೋಷ ಅವಕ್ಕೆ ಬಗೆಹರಿಯುತ್ತೆ. ಮತ್ತೆ ತುಂಬಾ ಅವರು ಏಳಿಗೆ ಆಗುತ್ತೆ ಅವ್ರಿಗೆ. ನಾವು ಎಷ್ಟೊಂದು ಹಬ್ಬಗಳು ಮಾಡ್ತೀವಿ, ದನಗಳಿಗೆ ಒಂದು ಹಬ್ಬ ಅಂತಾನೆ ಈ ಸಂಕ್ರಾಂತಿ ಹಬ್ಬನ ಮಾಡಿದ್ದಾರೆ. ಮತ್ತೆ ಹಬ್ಬಗಳಲ್ಲಿ ವಿಶೇಷವಾಗಿ ಹಸುಗಳಿಗೆ ಏನು ಬೆಳೆದಂತಹ ಒಂದು ಗೆಣಸು, ಮತ್ತೆ ಅವರೆಕಾಯಿ, ಎಳ್ಳು, ಮತ್ತೆ ಅಕ್ಕಿ, ಬೆಲ್ಲ ಇವೆಲ್ಲನೂ ಅವರು ಅವತ್ತು ಅವ್ರು ವಿಶೇಷವಾಗಿ ಹಸುಗಳಿಗೆ ತಿನ್ಸಿ ಅವಕ್ಕೂ ಹಬ್ಬನ ಒಂದು ತುಂಬಾನೇ ಚೆನ್ನಾಗಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಮತ್ತೆ ಇನ್ನೊಂದ್ ಏನಂದ್ರೆ, ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ನೋಡಿ, ಹೆಣ್ಣು ಮಕ್ಳ ಕೈಲಿ ನಾವು ಎಳ್ಳನ್ನ ದಾನ ಮಾಡಿಸ್ತೀವಿ, ಎಳ್ಳು ಬೆಲ್ಲನ. ಏನಕ್ಕೆ ಅಂದ್ರೆ ಎಳ್ಳು ಬೆಲ್ಲ ಒಂದು ದಾನ ಮಾಡೋದ್ರಿಂದ ಅವು ಮಕ್ಕಳು ಹೋದಂತ ಮನೇಲಿ ಸುಖವಾಗಿ ಸೌಭಾಗ್ಯತೆಯಾಗಿ ನೂರಾರು ವರ್ಷ ಬಾಳ್ಲಿ, ಧನ ಧಾನ್ಯ ಸಂಪತ್ತಿಂದ ಅವ್ರು ಇರ್ಲಿ ಅಂತ ಹೇಳಿ ಹೆಣ್ಣು ಮಕ್ಳು ಒಂದು ಲಕ್ಷ್ಮಿ ಸ್ವರೂಪ. ಅವು ಇರೋ ಮನೇನು ಏಳಿಗೆ ಆಗ್ಬೇಕು, ಹೋಗೋ ಮನೇನು ಏಳಿಗೆ ಆಗ್ಬೇಕು, ಅವು ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಹೆಣ್ಮಕ್ಳ ಕೈಲಿ ವಿಶೇಷವಾಗಿ ನಾವು ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ದಾನ ಮಾಡಿಸ್ತೀವಿ. ಮತ್ತೆ ಎಳ್ಳು ಬೆಲ್ಲನ ತಿಂದು ಒಳ್ಳೊಳ್ಳೆ ಮಾತಾಡ್ಬೇಕು ಅಂತ ಹಿರೀಕರು ಹೇಳಿರೋದ್ರಿಂದ ಮನೆಗಳಲ್ಲಿ ಸಾಮಾನ್ಯವಾಗಿ ಏನಂದ್ರೆ ಈ ಕೋಪಗಳಲ್ಲಿ ಒಬ್ರು ಏನೇನೋ ಮಾತಾಡ್ಬಿಡ್ತಾರೆ, ಆ ಮಾತೆಲ್ಲ ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿ ಎಂತ ಕೋಪ ಇರೋರುನು ಸಹ ಈ ಎಳ್ಳು ಬೆಲ್ಲನ ತಿಂದು ಒಂದ್ ಒಳ್ಳೊಳ್ಳೆ ಮಾತಾಡ್ತಾರೆ. ಮತ್ತೆ ಈ ಒಂದು ಸಂಕ್ರಾಂತಿ ಹಬ್ಬ ಅಂದ್ರೇನೆ ನಮ್ಗೆ ಶನೇಶ್ವರ ಸ್ವಾಮಿಗೆ ವಿಶೇಷವಾದಂತ ಒಂದು ಪೂಜೆ ಮಾಡ್ತಾರೆ. ಪ್ರತಿ ಒಂದು ದೇವಸ್ಥಾನಗಳಲ್ಲೂ ಶನೇಶ್ವರನ ಒಂದು ಆರಾಧನೆ ಮಾಡಿ ಜ್ಯೇಷ್ಠ ಮಾಸದಲ್ಲಿ ಏನು ಜನಿಸಿರ್ತಾರೋ ಮಕ್ಕಳು ಅವ್ರಿಗೆಲ್ಲ ವಿಶೇಷವಾಗಿ ಧನ ಧಾನ್ಯ ಸಂಪತ್ತು ಇವೆಲ್ಲದ್ರಿಂದನೂ ಕೂಡಿರುತ್ತೆ ಸ್ನೇಹಿತರೆ. ಜ್ಯೇಷ್ಠ ನಕ್ಷತ್ರ ಅಂದ್ರೆ ತುಂಬಾ ಜನ ಎದುರ್ತಾರೆ, ಅದು ಬಂದು ಶನೇಶ್ವರ ಸ್ವಾಮಿಯ ನಕ್ಷತ್ರ ಅಂತೆ. ಹಂಗಾಗಿ ಪ್ರತಿಯೊಬ್ರು ಈ ನಕ್ಷತ್ರದಲ್ಲಿ ಏನು ನೀವು ಜನಿಸಿರ್ತೀರಲ್ಲ ಅವರೆಲ್ಲರೂ ಸಹ ತಪ್ಪದೆ ಶನಿದೇವರನ್ನ ಒಂದು ಆರಾಧನೆ ಮಾಡಿ, ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ದಾನ ಮಾಡಿ, ಮತ್ತೆ ದೇವಸ್ಥಾನದಲ್ಲಿ ನೀವು ಎಳ್ಳನ್ನ ಕೊಡಿ, ಆದಷ್ಟು ಕಪ್ಪು ಎಳ್ಳನ್ನ ಅವತ್ತು ಕೊಡಿ. ನೀವು ಹೆಣ್ಮಕ್ಳು ಬೀರ್ಸೋದಾದ್ರೆ ಅದು ಬಿಳಿ ಎಳ್ಳು ಕೊಬ್ಬರಿ ಅದು ಸಪ್ರೇಟ್ ಆಗಿ ಮಾಡ್ಕೊಳ್ಳಿ. ಹಬ್ಬಗಳಲ್ಲಿ ದೇವಸ್ಥಾನದಲ್ಲಿ ತಪ್ಪದೆ ಈ ಕೆಲಸ ಮಾಡಿದ್ರೆ ನಿಮ್ಗೆ ನೂರಾರು ವರ್ಷ ಸುಖವಾಗಿ ಇರುವಂತ ಒಂದು ಆಶೀರ್ವಾದ ಸಿಕ್ಕುತ್ತೆ. ಮತ್ತೆ ನೀವೇನು ಒಂದು ಮನೆ ಕಟ್ಟಬೇಕು ಅಂತ ತುಂಬಾ ವರ್ಷದ ಕನಸು ಕಟ್ಟಿರ್ತೀರಲ್ಲ ಸ್ನೇಹಿತರೆ, ಆ ಕನಸೆಲ್ಲ ಈಡೇರುತ್ತೆ. ಒಂದು ಕುಂಬಳಕಾಯಿನ ನೀವು ಒಂದು ದಾನ ಮಾಡಿ, ಅದ್ರ ಮೇಲೆ ಒಂದು 51, 101 ಏನೋ ನಿಮ್ ಯಥಾಶಕ್ತಿ ಅಲ್ಲಿ ಇಟ್ಟುಬಿಟ್ಟು ಕುಂಬಳಕಾಯಿನ ಒಂದು ದಾನ ಕೊಡೋದ್ರಿಂದ ನೀವು ಗೋದಾನ ಭೂದಾನ ಕೊಟ್ಟಷ್ಟು ಫಲ ಇರುತ್ತಂತೆ ಆ ಒಂದು ಕುಂಬಳ ಕಾಯಲ್ಲಿ. ಆದಷ್ಟು ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನೀವೊಂದು ಕುಂಬಳಕಾಯಿನ ತಪ್ಪದೆ ನಾಳೆ ಏನ್ ಹಬ್ಬದ ದಿನ ಯಾರ್ಯಾರು ಸಂಕಲ್ಪ ಮಾಡ್ಕೊಂಡು ನಾವು ಮುಂದಿನ ವರ್ಷ ಅಷ್ಟೊತ್ತು ಮನೆ ಕಟ್ಬೇಕು ಅಂತ ಮನ್ಸಲ್ಲಿ ಅರ್ಸ್ಕೊಂಡ್ ಕೊಡೋದ್ರಿಂದ ಗೋಮಾತೆನೆ ಕೊಟ್ಟಷ್ಟು ನಿಮ್ಗೆ ಒಂದು ಫಲ ಸಿಕ್ಕತ್ತಂತೆ ಸ್ನೇಹಿತರೆ. ಮತ್ತೆ ಏನು ಬಲ ಅವನ ಸ್ವಲ್ಪ ಶಕ್ತಿ ಇರೋರು ಒಂದು ಗೋಮಾತೆನೆ ದಾನ ಮಾಡೋದ್ರಿಂದ ಅಷ್ಟ ಐಶ್ವರ್ಯ ಅವರ ಜೀವನದಲ್ಲಿ ಊಹಿಸಲಾಗದಷ್ಟು ಬದಲಾವಣೆ ಆಗುತ್ತೆ. ಏನಕ್ಕೆ ಅಂದ್ರೆ ಒಂದು ಗೋಮಾತೆ ಒಂದು ಬಡವರ ಜೀವನವನ್ನು ಸಾಕತ್ತಂತೆ ಸ್ನೇಹಿತರೆ. ನೋಡಿ, ಅದು ಅವ್ರ ಮನೆಗೆ ಹೋಗಿದ ತಕ್ಷಣ ಅದೊಂದು ಕರು ಹಾಕಿ ಒಂದು ಹಾಲು ಕೊಟ್ರೆ ಎಷ್ಟೋ ಜನ ಬಡವ್ರಿಗೆ ಕಷ್ಟದಲ್ಲಿ ಇರೋರ್ನ ಮೇಲೆತ್ತುತ್ತೆ. ಅವರು ನೆನ್ಸ್ಕೊಳ್ತಾರಂತೆ ಕೊನೆಯವರೆಗೂನು.
ನಮ್ಗೆ ಈ ಗೋದಾನ ಮಾಡಿದ್ರು, ಈ ಗೋದಾನದಿಂದ ನಮ್ಗೊಂದ್ ಜೀವನ ಸಾಗ್ತಾ ಇದೆ, ಇದರಿಂದ ನಮ್ಗೊಂದ್ ಪುಣ್ಯದ ಫಲ ಬತ್ತು ಅಂತ ಹೇಳಿ ನಮ್ಗೆ ಅವರು ತುಂಬಾನೇ ಆಶೀರ್ವಾದ ಮಾಡ್ತಾರೆ ಸ್ನೇಹಿತರೆ. ಹಂಗಾಗಿ ನೀವು ಮರೀದೇನೆ ಗೋದಾನ ಆದ್ರೂ ಮಾಡ್ಬೋದು, ಭೂದಾನ ಮಾಡ್ಬೋದು, ಇಲ್ಲ ಏನು ನಮ್ಗೆ ಶಕ್ತಿ ಇಲ್ಲ ಅಂದ್ರೆ ಒಂದು ಕುಂಬಳ ಕಾಯಿ ಆದ್ರೂ ನೀವು ದಾನ ಮಾಡ್ಲೇಬೇಕು ಸ್ನೇಹಿತರೆ. ತಪ್ಪದೆ ನೀವು ಈ ಒಂದು ದಾನ ಮಾಡಿ ದೇವಸ್ಥಾನಗಳಿಗೆಲ್ಲ ಹೋಗ್ ಬನ್ನಿ. ಮತ್ತೆ ಏನು ಈ ವರ್ಷದ ಹೊಸ ಬೆಳೆ ನೀವು ಮಾಡಿರ್ತೀರ, ಒಂದು ಕಡಲೆಕಾಯಿ, ಗೆಣಸು, ಕಬ್ಬು, ಪ್ರತಿ ಒಂದನ್ನು ಒಂದು ಮನೆಯಲ್ಲಿ ತಗೊಂಬಂದು ಒಂದು ಪೂಜೆ, ಒಂದು ಆಚರಣೆ ಮಾಡಿ ಅದನ್ನು ನೀವು ದಾನ ಮಾಡ್ಬೇಕಂತೆ ನೋಡಿ. ಈ ಹಬ್ಬದಲ್ಲಿ ವಿಶೇಷವಾಗಿ ದಾನನೇ ಮುಖ್ಯವಾಗಿ ಇರೋದು ಸ್ನೇಹಿತರೆ. ಆಗಿನ ಕಾಲದಲ್ಲಿ ಹಳ್ಳಿಗಳ ಕಡೆ ಏನು ಪಟೇಲ್ರು ಅಂತ ಇರ್ತಾರಲ್ಲ, ಅವರುಗಳು ಒಂದು ದನಗಳನ್ನ ಬೆಂಕಿಲಿ ಆರ್ಸೋದ್ರ ಮುಖಾಂತರ ಈ ಹಬ್ಬನ ಆಚರಣೆ ಮಾಡಿ ಸಂಜೆ ಹೊತ್ತು ಒಂದು ಭೋಜನ ಕಾರ್ಯಕ್ರಮ ಮಾಡಿ ಎಷ್ಟೋ ಜನ ರೈತರುಗಳಿಗೆ ಒಂದು ಊಟ ಉಪಚಾರ, ಒಂದು ಗೆಣಸಿಂದ ಎಳ್ಳಿಂದ ಅವರು ಒಂದು ಊಟನೇ ಹಾಕ್ಸ್ತಿದ್ರಂತೆ. ಅಷ್ಟು ಒಂದು ಸಂಭ್ರಮ ಮಾಡ್ತಿದ್ರಂತೆ. ಅವ್ರು ಎಷ್ಟು ದಾನ ಧರ್ಮ ಮಾಡ್ತಾರೋ ಅವರು ಪಟೇಲ ಪಟೇಲನಾಗೆ ಉಳ್ಕೋತಿದ್ದ ನೋಡಿ ಸ್ನೇಹಿತರೆ. ಕೆಲವರು ಎಷ್ಟೇ ಪಟೇಲ್ದಿದ್ರು ಕೈಯೇ ಬರಲ್ಲ ದಾನ ಧರ್ಮ ಮಾಡಕ್ಕೆ. ಆದಷ್ಟು ಒಂದು ದಾನ ಧರ್ಮ ಮಾಡಿ, ಮತ್ತೆ ಕುಂಬಳಕಾಯಿನ ತಪ್ಪದೆ ಕೊಡಿ. ಮತ್ತೆ ಏನು 5 ವರ್ಷದ ಮಕ್ಕಳು ನಾನು ಹೇಳಿದ್ದೀನಲ್ಲ, ಅವ್ರಿಗೆ ಒಂದು ಎಳ್ಳೆಣ್ಣೆನ ಹಚ್ಚಿ ನೀವು ಸ್ನಾನ ಮಾಡಿಸಿ ಅವ್ರಿಗೆ ಮುಂದಿನ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಸಂಜೆ 6 ಗಂಟೆ ಮೇಲೆ ಸ್ನೇಹಿತರೆ ಅವ್ರಿಗೆ ಒಂದು ಪಾವು ಇಲ್ಲ ಒಂದು ಸೇರನ್ನ ಒಂದು ತಗೊಂಡು ನೀವು ಅದ್ರೊಳಗಡೆ ಸ್ವಲ್ಪ ಚಿಲ್ಲರೆ ಕಾಸು, ಕಡಲೆಕಾಯಿ, ಮತ್ತೆ ಏನು ಅವರೆಕಾಯಿ, ಕೊಬ್ಬರಿ, ಬೆಲ್ಲ ಎಲ್ಲ ನೀವು ಅದು ಸೇರೋ ಪಾವು ತುಂಬಾ ತುಂಬಿಟ್ಟು ಒಂದು ಚಿಕ್ಕದೊಂದು ಒಂದ್ ದೊಡ್ಡ ತಟ್ಟೆ ಹಾಕಿ ಆ ತಟ್ಟೆ ಒಳಗೆ ಆ ಮಗುನ ಕೂರ್ಸ್ಬಿಟ್ಟು ಮಗು ತಲೆ ಮೇಲಿಂದ ದವಸ ಧಾನ್ಯ ಹಣ ಇಂದ ಒಂದು ಚಿನ್ನದೊಂದು ಉಂಗ್ರನೋ ಏನಾನ ಒಂದು ಇಟ್ಬಿಟ್ಟು ಮಕ್ಳು ತಲೆ ಮೇಲೆ ಉಯ್ಬೇಕಂತೆ ಸ್ನೇಹಿತರೆ. ಮತ್ತೆ ತಲೆ ಮೇಲೆ ಉಯ್ಬೇಕಾದ್ರೆ ನೀವು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು. ಏನಂತ ಆಶೀರ್ವಾದ ಮಾಡ್ಬೇಕು ಅಂದ್ರೆ, ನಾವು ನೋಡಿ ದುಡ್ಡು, ಚಿನ್ನ, ದವಸ ಧಾನ್ಯ ಎಲ್ಲ ಇಟ್ಟು ನಮ್ಮ ಮಕ್ಳಿಗೆ ತಲೆ ಮೇಲೆ ಹಾಕೋದ್ರಿಂದ ನೂರಾರು ವರ್ಷ ಅವ್ರಿಗೆ ಏಳಿಗೆ ಆಗ್ಲಿ, ಅವ್ರಿಗೆ ವಿದ್ಯೆ, ಬುದ್ಧಿ, ಆರೋಗ್ಯ, ಆಯುಷು, ಕೀರ್ತಿ, ಒಂದು ಸರ್ಕಾರಿ ಕೆಲ್ಸದ ಭಾಗ್ಯ, ಅಕ್ಕ ಪಕ್ಕ ಬಂಧು ಬಳಗನ ಉಳ್ಸ್ಕೊಳ್ಳೋ ಒಂದು ಭಾಗ್ಯ, ಒಂದ್ ಪ್ರೀತಿ ವಾತ್ಸಲ್ಯ ಎಲ್ಲ ನಮ್ಮ ಮಕ್ಕಳಲ್ಲಿ ಬರ್ಲಿ, ಒಳ್ಳೆ ಗುಣ ಬರ್ಲಪ್ಪ ಅಂತ ಹೇಳಿ ಒಂದು ಸೇರಲ್ಲಿ ಹೋದಷ್ಟು ಒಳ್ಳೇದು. ಈಗ ಸೇರ್ಗಳು ಜಾಸ್ತಿ ಇರೋದಿಲ್ಲ, ಎಲ್ಲ ಈಗ ಪಾವು ಲೆಕ್ಕ ಅಂತ ಬಂದಿದೆ. ನಿಮ್ಮ ಯಥಾಶಕ್ತಿ ಸೇರಲಾನ ಉಯಿರಿ, ಪಾವಲಾನ ಉಯಿರಿ, 3 ಜನ 5 ಜನ ಒಂದು ಅರ್ಸ್ಬಿಟ್ಟು ಒಳ್ಳೇದೆಲ್ಲ ಒಳ್ಳೊಳ್ಳೆ ಮಾತನ್ನೆಲ್ಲ ಅರ್ಸ್ಕೊಂಡು ಅವ್ರ ತಲೆ ಮೇಲೆ ಆಸು ಉಯ್ದು ಮಕ್ಳಿಗೆ ಬಾಯಿಗೆ ಬೆಲ್ಲ ತಿನ್ಸಿ, ನಾವು ತಂದೆ ತಾಯಿ ಏನ್ ಆಶೀರ್ವಾದ ಮಕ್ಳಿಗ್ ಮಾಡ್ತೀವೋ ಅದು ಕೊನೆಯವರೆಗೂ ಇರುತ್ತೆ, ಅದು ದೇವರ ಆಶೀರ್ವಾದನೇ ಸ್ನೇಹಿತರೆ. ಮತ್ತೆ ಕೆಂಪು ಆರತಿ ಮಾಡಿ ಮಕ್ಳಿಗೆ ಆರತಿ ಮೇಲೆ ಒಂದು ದೀಪ ಹಚ್ಚಿ ನೀವು ಅವ್ರನ್ನ ಬೆಳಗ್ಬೇಕು. ಖುಷಿ ಖುಷಿಯಾಗಿ ಬೆಳಿಕೊಂಡು ಅವ್ರ ಕೈಗೆ ಒಂದು 150 ಕಾಸು ಕೊಟ್ರೆ ಮಕ್ಳಿಗೆ ದುಡ್ಡು ಅಂದ್ರೆ ಆಸೆ, ಕೈಗೆ ದುಡ್ಡು ಕೊಟ್ಟು ಆರತಿನ ನೀವು ಆಚೆ ಹಾಕಿ, ಮತ್ತೆ ಒಂದ್ 5 ಜನ ಮುತ್ತೈದೆಯರಿಗೆ ಕುಂಕುಮ ಕೊಡಿ. ಮತ್ತೆ ವಯಸ್ಸು ಬಂದ ಮಕ್ಳುಗಳು ಕೆಲವು ಎಳ್ಳನ್ನ ಬೀರಕ್ಕೆ ನಾಚಿಕೋತಾರೆ, ಹೋಗೋದಿಲ್ಲ. ಅಂತ ಮಕ್ಳು ಮುಂದೆ ಕೆಲ್ಸಕ್ಕೆ ಒಂದು ಮದ್ವೆ ಮಾಡ್ಕೊಳ್ಳೋಂಥ ಮಕ್ಳಿಗೆ ದೇವಸ್ಥಾನಗಳಲ್ಲೇ ಕರ್ಕೊಂಡೋಗಿ ಅವ್ರ ಕೈಲಿ ಒಂದು 9 ಜನಕ್ಕೋ 5 ಜನಕ್ಕೋ ಒಂದು ಎಳ್ಳು ಬೆಲ್ಲನ ಒಂದು ದಾನ ಮಾಡಿಸಿ. ಏನು ಈ ಒಂದು ಧನುರ್ಮಾಸನ ನಾವು ಒಂದು ತಿಂಗಳಿಂದ ನಾವು ಪ್ರಾರಂಭ ಮಾಡ್ಕೊಂಡು ಆಚರಣೆ ಮಾಡ್ಕೊಂಡ್ ಬಂದಿದೀವಿ. ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ಇದು ಮುಕ್ತಾಯ ಆಗುತ್ತೆ. ವಿಷ್ಣು ಪರಮಾತ್ಮನವರು ಬ್ರಹ್ಮ ವಿಷ್ಣು ಮಹೇಶ್ವರ ಹಳ್ಳಿ ಮರದಲ್ಲಿ ಕೂತಿದ್ರು ತಿಂಗಳಿಂದ ಒಂದು ಭೂಲೋಕಕ್ಕೆ ಬಂದು ಜನರ ಕಷ್ಟನ ನಿಂಗಿಸಕ್ಕೆ ಒಂದು ಸ್ವರ್ಗದ ಬಾಗ್ಲು ತೆಗ್ದಂತ ಈ ಒಂದು ಧನುರ್ಮಾಸದಲ್ಲಿ ನಾವು ಕೇಳ್ಕೊಂಡಿದ್ ಭಾಗ್ಯ ಎಲ್ಲ ಕೊಡ್ತಾರೆ. ಆವತ್ತು ಕೊನೆಯ ದಿನ ತಪ್ಪದೆ ನೀವೆಲ್ಲಾರು ಹಳ್ಳಿ ಮರಕ್ಕೆ ಒಂದೊಂದು ದೀಪ ಹಚ್ಚಿ, ಒಂದ್ ಬಾಳೆಹಣ್ಣು, ಒಂದ್ ಕಡ್ಡಿ, ಒಂದ್ ಕಾಯಿಯನ್ನ ಇಟ್ಟು ಪೂಜೆ ಮಾಡ್ಕೊ ಬನ್ನಿ ಸ್ನೇಹಿತರೆ. ಒಂದು ವರ್ಷ ಪೂರ್ತಿ ಮಾಡಿದಷ್ಟು ಫಲ ಈ ಒಂದು ತಿಂಗಳಲ್ಲಿ ನಿಮ್ಗೆ ಸಿಗುತ್ತೆ. ಬದಲಾವಣೆ ನಿಮ್ಮ ಜೀವನದಲ್ಲಿ ಹಾಗೆ ಆಗುತ್ತೆ ಸ್ನೇಹಿತರೆ. ಎಲ್ಲಾರು ಒಂದು ನವಗ್ರಹ ಸುತ್ತಿ ಆ ಒಂದು ಧನುರ್ಮಾಸಕ್ಕೆ ಮುಕ್ತಾಯ ಹೇಳಿ. ಯಾಕೆಂದ್ರೆ ಇನ್ನೊಂದು ವರ್ಷ ನಾವು ನೋಡಿ ಈ ಒಂದು ಧನುರ್ಮಾಸನ ಕಾಯ್ಬೇಕಾಗತ್ತೆ. ಹಂಗಾಗಿ ಪ್ರತಿಯೊಬ್ರು ಮನೇಲಿ ನಾನು ಹೇಳ್ದಂಗೆ ಮನೇಲಿ ಪೂಜೆ ಮಾಡಿ, ಒಂದು ಕಡಲೆಕಾಯಿ, ಗೆಣಸು, ಕಬ್ಬು ಎಲ್ಲಾನು ತಂದು ಪೂಜೆ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ. ಮನೇಲಿ ಏನು ನೀವು ಪೂಜೆ ಮಾಡ್ತೀರಾ ಅದೇ ಸರಿನೇ ಸೂರ್ಯ ದೇವನಿಗೆ ಒಂದು ಪೂಜೆ ಮಾಡಿ, ಆ ನಂತರ ದೇವಸ್ಥಾನಗಳಿಗೆ ಬನ್ನಿ. ತಪ್ಪದೆ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಎಲ್ಲ ಒಂದು ಕಾರ್ಯಕ್ರಮವನ್ನ ತಪ್ಪದೆ ಮಾಡಿ, ಆಚರಣೆ ಮಾಡಿ. ಒಂದು ದಾನ ಧರ್ಮ ಮಾಡೋದ್ರಿಂದ ತುಂಬಾ ಫಲ ಸಿಗುತ್ತೆ. ಅದರಲ್ಲೂ ಮುದ್ ಮುದ್ದಾಗಿರುವಂತ ಚಿಕ್ಕ ಮಕ್ಕಳಿಗೆ ಒಂದು ಆರತಿ ಮಾಡಿ ಹೊಸ ಬಟ್ಟೆ ಹಾಕೋದ್ರಿಂದ ಅವರು ಖುಷಿ ಪಡೋದ್ರಲ್ಲಿ ನಾವು ದೇವ್ರು ನೋಡಿದಷ್ಟು ಖುಷಿ ಆಗುತ್ತೆ ಸ್ನೇಹಿತರೆ. ಮತ್ತೆ ಏನು ಜ್ಯೇಷ್ಠ ಮಾಸದಲ್ಲಿ ಹುಟ್ಟಿರೋಂಥ ಮಕ್ಕಳುಗಳು ತಪ್ಪದೆ ನಾಳೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಕುಂಬಳಕಾಯಿ ಎಲ್ಲ ದಾನ ಮಾಡಿ. ಜ್ಯೇಷ್ಠ ಮಾಸದವರು ಮಾಡ್ಬೋದು, ಬೇರೆಯವರು ಮಾಡ್ಬೋದು. ಮಾಡೋದ್ರಿಂದ ಒಂದು ಮನೆ ಕಟ್ಟುವಂತ ಯೋಗ ಸಿಕ್ಕುತ್ತೆ. ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಎಲ್ಲಾರ್ಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಕೊಟ್ಟು ರೈತರಿಗೆ ಮುಖ್ಯವಾಗಿ ರೈತರು ಬೆಳೆದ್ರೆ ತಾನೇ ನಾವೆಲ್ಲ ಸುಖವಾಗಿರಕ್ಕಾಗೋದು ಸ್ನೇಹಿತರೆ. ಹಂಗಾಗಿ ರೈತರುಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ನನ್ನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹರಿ ಓಂ.